Madam, madam, sir, sir,
ಹಾಂ, ಯಾರ್ರೀ? ಯಾರ್ ಬೇಕಿತ್ತು ನಿಮ್ಗೆ?
ಮೇಡಮ್, ನಾನು ಫಸ್ಟ್ ಕ್ವಾಲಿಟಿ ಗೋಡಂಬಿನೆಲ್ಲ ಸೇಲ್ಸ್ ಮಾಡ್ತಾಯಿದ್ದೀನಿ.
ಹ್ಮ್.
ನಿಮಗೆ ಗೋಡಂಬಿ ಏನಾದರೂ ಬೇಕಾಗಿತ್ತಾ ಮೇಡಮ್?
ಇಲ್ಲ ರೀ, ನನಗೇನೂ ಬೇಡ.
ಮೇಡಮ್, ತುಂಬ ಕಡಿಮೆ ಪ್ರೈಸು ಕೊಡ್ತಾಯಿದ್ದೀನಿ ಮೇಡಮ್. ಒಂದು ಕೆ ಜಿ ಫೈವ್ ಹಂಡ್ರೆಡೇ. ಆಚೆ ಕಡೆ ಒಂದು ಕೆ ಜಿ ಏಯ್ಟ್ ಹಂಡ್ರೆಡ್ವರೆಗೂ ಮಾರ್ತಾಯಿದ್ದಾರೆ.
ಹ್ಮ್ ಹ್ಮ್.
ಆದರೆ ನಮ್ಮ price five hundred per K G. ಅದೇ ನೀವು ನಾಲ್ಕು ಕೆ ಜಿ ಸೇರ್ಸಿ ತೊಗೊಂಡ್ರೆ ಒಂದು ಕಿಲೋ ಮುನ್ನೂರು ರೂಪಾಯಿಗೆ ಕೊಡ್ತೀನಿ ಮೇಡಮ್. ನೋಡಿದ್ರಲ್ಲ, ನಾಲ್ಕು ಕಿಲೋ ಗೋಡಂಬಿ ಸಾವಿರದ ಇನ್ನೂರು ರೂಪಾಯಿಗೆ ಸಿಗುತ್ತೆ.
ಏನಂದ್ರಿ? ನಾಲ್ಕು ಕಿಲೋ ಗೋಡಂಬಿ ತೌಸಂಡ್ ಟೂ ಹಂಡ್ರೆಡಾ?
ಹೌದು ಮೇಡಮ್.
ಹೇಗೆ ನಿಮ್ಮಿಂದ ಇಷ್ಟು ಕಡ್ಮೆ ರೇಟಿಗೆ ಕೊಡಕ್ಕೆ ಸಾಧ್ಯ?
ಮೇಡಮ್, ಕೂರ್ಗಲ್ಲಿ ನಮಗೆ ಗೋಡಂಬಿ ತೋಟನೇ ಇದೆ ಮೇಡಮ್. ಅದರಿಂದನೇ ಮನೆ ಮನೆಗೆ ಹೋಗಿ ಕಮ್ಮಿ ರೇಟಿಗೆ ಸೇಲ್ ಮಾಡ್ತಾ ಇದ್ದೀವಿ. ತಗೊಂಡು ಯೂಸ್ ಮಾಡಿ ನೋಡಿ ಮೇಡಮ್, ತುಂಬ ಚೆನ್ನಾಗಿರುತ್ತೆ ಇದು.
ಇಷ್ಟು ಕಡ್ಮೆ ರೇಟಿಗ್ ಕೊಡ್ತಾ ಇದೀರಿ, ಗೋಡಂಬಿ ಟೇಸ್ಟಾಗಿರತ್ತಾ?
ಏನು ಮೇಡಮ್ ನೀವು ಈ ರೀತಿ ಕೇಳಿಬಿಟ್ರಿ? First class quality. ನಿಮಗೆ ಡೌಟ್ ಆಗಿದ್ರೆ ಟೇಸ್ಟಿಗೆ ಸ್ವಲ್ಪ ಕೊಡ್ತೀನಿ, ತಿಂದು ನೋಡಿ. ತಗೊಳ್ಳಿ ಮೇಡಮ್.
ಕೊಡಿರಿ. ಪರ್ವಾಗಿಲ್ಲ, ಹ್ಮ್, ಟೇಸ್ಟ್ ಚೆನ್ನಾಗೇ ಇದೆ.
ಮೇಡಮ್, ಇನ್ನು ಸ್ವಲ್ಪ ತಿಂದು ನೋಡಿ ಮೇಡಮ್.
ಹ್ಮ್. ಹ್ಮ್, ಸರಿ, ನಾನ್ ತಗೋತೀನಿ. ನೀವ್ ವೆಯ್ಟ್ ಮಾಡಿ, ನಾನ್ ಹೋಗಿ ದುಡ್ಡ್ ತರ್ತೀನಿ.
ಸರಿ ಮೇಡಮ್.
ಏನಿದು ತಲೆ ತಿರುಗ್ತಾ ಇದೆ. ಹ್ಮ್. ಅ ಅ.
ಮೇಡಮ್, ಮೇಡಮ್, ಕೊಟ್ಟಿರೋ ಗೋಡಂಬಿ ಕೆಲಸ ಮಾಡಿಬಿಡ್ತಾ? ಹ್ಞೂ ಮೇಡಮ್, ಮೇಡಮ್, ಮೇಡಮ್. ಹಾಂ, ಪರವಾಗಿಲ್ಲ, ಇವತ್ತು ನಮ್ಮ ಗೋಡಂಬಿ ತಕ್ಷಣನೇ ಕೆಲಸ ಮಾಡಿದೆ. ಇವತ್ತು ನಮ್ಗೆ ಒಳ್ಳೆ ಲಕ್ಕು. ಈ ಒಂದು ಹತ್ತು ರೂಪಾಯಿ ಗೋಡಂಬಿ ಖರ್ಚು ಮಾಡಿಬಿಟ್ಟು ಒಂದು ಹುಡುಗಿ ಅವಳು ಹಾಕಿರೋ ಚಿನ್ನ, ಅವಳ ಹತ್ರ ಇರೋ ದುಡ್ಡು ಎಲ್ಲ ನಮಗೇನೆ. ಅದೃಷ್ಟಶಾಲಿ ಕಣ ನೀನು. ಹ್ಞೂ, ಪರವಾಗಿಲ್ವೇ, ಕೈಯಲ್ಲೇ ದುಡ್ಡಿಟ್ಟವಳೆ. ಹ್ಞೂ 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 ಹಾಂ, ಇದೊಂದು ಹತ್ತು ಲಕ್ಷಕ್ಕೆ ಬರುತ್ತಲ್ಲ.
ಹ್ಞೂ ಹ್ಞೂ ಆ ಇದರಲ್ಲಿ ಒಂದು ಹತ್ತು ಲಕ್ಷ ಸಿಗುತ್ತೆ. ಹ್ಞೂ ಹ್ಞೂ ಮನೇಲಿ ಬೇರೆ ಏನಾದರೂ ಸಿಗುತ್ತಾ? ಹ್ಞೂ ಹ್ಞೂ ಸರಿ, ನಾವು ಬಂದಿರೋ ಕೆಲಸ ನೋಡೋಣ.